Hi guys, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಎದ್ದ ತಕ್ಷಣ ಹಲ್ಲುಜ್ಬಿಟ್ಟು ಬಿಸಿನೀರು ಕುಡಿದು, ದೋಸೆ ಹಿಟ್ಟಿತ್ತು, ಬ್ಯಾಟರ್, ದೋಸೆ ಬ್ಯಾಟರ್ ಇತ್ತು. ಸೊ ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ನೀರು ದೋಸೆ ಥರ ಮಾಡಿದೆ. ನೈಟು ಮಟನ್ ಸಾರು ಇತ್ತಲ್ವ, ಅದನ್ನು ಅದ್ರ ಜೊತೆ ಕಾಂಬಿನೇಷನ್ ದೋಸೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀರು ದೋಸೆ ಮಾಡಿದೆ. ಈಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಊರಿಗೆ ಹೊರಡಬೇಕು. ಸೊ ಊರಲ್ಲಿ ಹಬ್ಬ ಇರೋದ್ರಿಂದ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತೇ ನಮ್ಮ ಅಕ್ಕನ ಬರ್ಡೇ ಇರೋದ್ರಿಂದ ಸೊ ಚಿಕ್ಕದಾಗಿ ಒಂದು ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ನಮ್ಮ ಮನೆಗೆ ಬಂದ್ವಿ. ಸೊ ಹಾಗೆ ಈಗ ಕೇಕ್ ಕಟ್ಟಿಂಗ್ ಆದ ತಕ್ಷಣವೇ ಊರಿಗೆ ಹೊರಡ್ತೀವಿ. ಸೊ ಊರಲ್ಲಿ ಹಬ್ಬ ಇರೋದ್ರಿಂದ ಊರಿಗೆ ಹೊರಡ್ತಾ ಇದ್ದೀವಿ. ಹಾಗೆ ಪಾಪು ನೋಡಿ ಹೆಂಗೆ ನಿಂತ್ಕೊಂಡು ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಅವಳಿಗೆ ನಾಮಕರಣದಲ್ಲಿ ತುಂಬಾ ಬಟ್ಟೆ ಗಿಫ್ಟವಾಗಿ ಬಂದಿತ್ತು. ಸೊ ಒಂದೊಂದೇ ಇಟ್ಬಿಡೋಣ, ಮತ್ತು ದೊಡ್ಡೋಳು ಆಗ್ತಾ ಆಗ್ತಾ ಮತ್ತು ಸುಮ್ಮನೆ ಅದು ವೇಸ್ಟ್ ಆಗುತ್ತಲ್ವ. ಸೊ ಯಾರು ತಂದು ಕೊಟ್ಟಿದ್ದು, ಎಷ್ಟು ಪ್ರೀತಿಯಿಂದ ತಂದು ಕೊಟ್ಟಿರ್ತಾರೆ. ಸೊ ನಾವು ಅದನ್ನು ಪ್ರೀತಿಯಿಂದ ಅದನ್ನು ಹಾಕ್ಕೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಹಾಕ್ಬಿಡೋಣ ಸ್ವಲ್ಪ ದಿನ, ಇನ್ನೇನಿನ್ನು ಸ್ವಲ್ಪ ದಿನಕ್ಕೆ ಅವಳು ಬೆಳೀತಾಳೆ, ಮತ್ತು ಯೂಸ್ ಆಗಲ್ಲ, ಮತ್ತು ಅದನ್ನು ಆ ಬಟ್ಟೆನ ಮತ್ತು ಅದು ಹಂಗೆ ಇರುತ್ತೆ. ಸೊ ಹಾಕ್ಕೊಳ್ಳೋದಕ್ಕೆ ನಮ್ಮ ಚಿಕ್ಕ ಮಕ್ಕಳು ಇನ್ಯಾರೂ ಇರೋದಿಲ್ಲ. ಸೊ ಹಾಗಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಅವಳಿಗೆ ನಾಮಕರಣದಲ್ಲಿ ಗಿಫ್ಟಾಗಿ ಬಂದಿದ್ದ ಫ್ರಾಕ್ ಹಾಕಿದ್ದೆ. ಸೊ ತುಂಬಾ ಬಂದಿದ್ದಾವೆ. ಸೊ ಇನ್ಮೇಲೆ ಡೈಲಿ ಒಂದೊಂದು ಹಾಕ್ಬಿಟ್ಟು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಬಾಯಿ ತೊದಲುತ್ತಾ ಐತೆ. ಈಗ ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡು ಊರಿಗೆ ಹೊರಡೋದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಮೇ ಬಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
Happy birthday to you. Happy birthday.
ಅಲ್ಲ, ನಮ್ಮ ಮನೆನೇ ಫಸ್ಟ್ ವಿಶ್ ಮಾಡಿದ್ದು.
ರಾತ್ರಿ ಎದ್ದು 12 ಗಂಟೆ ಆಗುತ್ತೆ ಹೇಳ್ಬೇಕಕ್ಕ, ಪ್ಲೀಸ್ ಅಕ್ಕ.
ನಿನ್ ಮಗಳ?
ಏ, ಕ್ರೀಮ್ ಇಡ್ಬೇಡಪ್ಪ, ಇದು ಇಡು, ಬರೀ ಬನ್ ಬನ್ ಥರ ಇಡು.
ಇದು ಹುಳಿಯಾರ್ ರೋಡಲ್ಲಿ ಗೋಪಾಲನಾಯಕ್ ಹಾಸ್ಪಿಟಲ್ ಬರುತ್ತಲ್ಲ, ಅದ್ರ ಆಪೋಸಿಟ್ ರೋಡ್, ಗಾಂಧಿನಗರ.
ಆಂಟಿ ನೋಡ್ರಿ, ಗೋವಾ ಟೂರ್ ಮುಗೀತು ಆಂಟಿದು. ಚೆನ್ನಾಗಿದೆ.
ನಿದ್ದೆ ನಿದ್ದೆ ಎಳಿತೈತೆ ನನಗೆ.
ಕೈ ತೊಳ್ಕೊ.
ಅಂತ ಮುಚ್ಚಿದ್ವಿ.
ಹಿಂಗೆ ಇಟ್ಕೊಳ್ಳಿ.
ಕೇಕ್ ಕಾಣ್ಬಾರ್ದಾ?
ಒಂದು ಬಟ್ಟೆ ಚೆನ್ನಾಗಿಲ್ಲ ಆಂಟಿ, ಅಷ್ಟು ಬಟ್ಟೆ ನೀವು ಬಟ್ಟೆ ತರಕ್ ಅದಕ್ಕೆ.
ಏ ದಿವ್ಯಾ ಹೇಳು ಯಾವಲ್ಲ
ನಾವು ಹೋಗಿದ್ವಿ ತರನ ಅಂತ.
ಎಂತ ಬರೀ 250 ಹೆಂಗದ ಬಿಡು.
ನಾವು ಹೋಗಿದ್ವಿ ಆಂಟಿ, ಒಂದು ಟಾಪು ಚೆನ್ನಾಗಿಲ್ಲ, ಏನು ಚೆನ್ನಾಗಿಲ್ಲ.
ನೋಡಿ
ಅದಕ್ಕೆ
ಯಾರಿಗೆ?
ಬರ್ತಡೆ ಅಂದ್ರಲ್ಲ.
ನಾನು ಬರ್ತೇನೆ ನೋಡ್ರಿ, ಎಲ್ಲೋ ಬರ್ರಿ. ಹಾ, ನೋಡ್ರಿ.
ನನ್ನ ಮಗಳಿಗೆ.
ಅಯ್ಯೋ,
ನೋಡು, ತಿಂತಿರೋದು.
ಕೇಕ್ ನೋಡಿ ಬಗ್ ಬಗ್ ನೋಡ್ತಾಳೆ.
ನೆಕ್ಸ್ಟ್.
ಬಾರಜಿ.
ಎತ್ತ ತಾಯಿ ಒತ್ತ ತಾಯಿ.
ಏನಾಗಲ್ಲ, ತಿನ್ನು.
ಈಗ ನಮ್ಮ ಅಜ್ಜಿಗೆ ಬಹಳ ಇಷ್ಟ ನಮ್ಮ
ಹ್ಯಾಪಿ ಬರ್ತ್ಡೇ, ಯಾವಾಗ್ಲೂ ಹ್ಯಾಪಿ.
ನೀನ್ ಹೋಗಿ, ನಾನು ಇಟ್ಕೊಂತೀನಿ.
ನೀವು ಹೋಗಿ.
ಏನಾದ್ರು ಬೇಡ,
ನನಗೆ ಬೇಡಪ್ಪ,
ನಾನು ಇರೋದು ನೋಡಿ.
ಬೇಗ.
ಹೋಗಿ ಅಜ್ಜಿ, ನೀನು ಹೋಗು.
157 ನೀವು ಯಾರು ಗೊತ್ತಾ?
ಗೊತ್ತಿಲ್ಲ, ಕೊಡು.
ಎತ್ಲಾ?
ಹ್ಞೂ, ಎತ್ತೆ. ಹಲೋ, ಯಾರು?
ಜ್ಯೂಸ್ ಎಲ್ಲ ಹಾಕೊಡ್ತೀನಿ.
ಹಲೋ.
ಓಕೆ ಗೈಸ್, ಫೈನಲಿ ಊರಿಗೆ ಹೊರಡೋಣ ಅಂತ ಬಸ್ಸಲ್ಲಿ ಕೂತಿದ್ದೀವಿ. ವಿತ್ ಲಾಂಗ್ ಟೈಮ್, ತುಂಬ ದಿನಗಳಾದಮೇಲೆ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಸೊ ಎಕ್ಸ್ಪೀರಿಯೆನ್ಸ್ ಅಂತೂ ಸಖತ್ತಾಗಿರುತ್ತೆ ಬಸ್ಸಲ್ಲಿ. ಬಟ್ ಪಾಪು ಇರೋದ್ರಿಂದ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅವಳನ್ನ. ಸೊ ಫೈನಲಿ ನಮ್ಮ ಚಳ್ಳಕೆರೆಗೆ ಬಂದ್ವಿ. ಚಳ್ಳಕೆರೆಯಿಂದ ಡೈರೆಕ್ಟಾಗಿ ನಮ್ಮ ಊರಿಗೆ ಹೊರಡುತ್ತೆ ಈ ಬಸ್ಸು. ಸೊ ಇಲ್ಲಿ ಒಂದೆರಡು ನಿಮಿಷ ಸ್ಟಾಪ್ ಮಾಡಿದ್ದಾರೆ. ಸೊ ಊರಲ್ಲಿ ಏನೆಲ್ಲ ಮಾಡ್ತೀವಿ, ಹಬ್ಬ ಹೇಗಾಗುತ್ತೆ, ಏನು ಎತ್ತ ಅಂತ ನೀವು ಕೊನೆ ಗಂಟ ವಿಡಿಯೋ ನೋಡ್ಬೋದು, ನೋಡಿದರೆ ಗೊತ್ತಾಗುತ್ತೆ. ಸೊ ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕಿದ್ರು. ನನ್ನ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನಗೆ ಈ ದೇವರು ದಿಂಡ್ರು ಅದರಲ್ಲೆಲ್ಲ ಭಕ್ತಿ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಅದರೆಲ್ಲ ಇರಲಿಲ್ಲ. ಸೊ ಇತ್ತೀಚೆಗೆ ಎಲ್ಲದಕ್ಕೂ ಹೊಂದ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳು ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ಸೊ ಪ್ರತಿಯೊಂದು ನಾವು ನಂಬಲೇಬೇಕಾಗುತ್ತೆ. ಸೊ ಇಷ್ಟು ದಿನ ಏನು ನಂಬದಲೇ ಇದ್ದು ಎಲ್ಲ ಕಳ್ಕೊಂಡಿರೋದೇ ಜಾಸ್ತಿ, ಪಡ್ಕೊಂಡಿದ್ದು ಯಾವುದೂ ಇಲ್ಲ. ಸೊ ನೋಡೋಣ ಮುಂದಿನ ಫ್ಯೂಚರ್ ಹೇಗಿರುತ್ತೆ ಏನು ಎತ್ತ ಅಂತ. ಸೊ ಸದ್ಯಕ್ಕೆ ತಕ್ಕ ಮಟ್ಟಿಗೆ ಎಲ್ಲ ಓಕೆ, ಚೆನ್ನಾಗಿದೆ. ಸೊ ಫೈನಲಿ ಊರ ಕಡೆ ಬಂದ್ವಿ. ಸೊ ನಮ್ಮೂರಲ್ಲಿ ಒಂದೇ ಪ್ರಾಬ್ಲಮ್ಮು, ನಮ್ಮೂರೊಳಗಡೆ ಹೋಗೋದಕ್ಕೆ ಬಸ್ಸು ಬರೋದಿಲ್ಲ, ಸ್ಟಾಪು ರೋಡಲ್ಲೇ ಸ್ಟಾಪ್ ಮಾಡ್ತಾರೆ. ಸೊ ಒಳಗಡೆ 2 ಕಿಲೋಮೀಟ್ರು ಹೋಗಬೇಕು ಊರು ಮನೆಗೆ ಊರೊಳಗಡೆ. ಸೊ ಪಾಪ ಇಲ್ಲಿ ಒಂದಷ್ಟು ಜನ ನಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ನಮ್ಮ ತೇಜು ಕೂಡ ಬೈಕ್ ತೊಗೊಂಡು ಬಂದ. ಸೊ ಮನೆಗೂ ಫೈನಲಿ ಮನೆಗೆ ರೀಚ್ ಆದ್ವಿ. ಈಗ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಊಟ ಮಾಡಿಕೊಂಡು ಸೊ ಮನೆಗೆ ಬರೋ ಅಂಥದ್ದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದಲ್ಲಿ ಗೊತ್ತಲ್ಲ, please like and share, comment. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ ಪ್ಲೀಸ್. ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. ಇಲ್ಲಿ ನಮ್ಮ ಅಕ್ಕರಿಗೆ ಹೇಳ್ತಾ ಇದ್ದೀನಿ, ಒಂದು ಸೆಲ್ಫಿ ತಗೊಳ್ತೀನಿ ನಿಂತ್ಕೊಳ್ರಿ ಅಂತ ನಿಲ್ಲಿಸ್ತಾ ಇದ್ದೆ. ಸೊ ಇವರು ಗೊತ್ತಲ್ವಾ, ಲತಾ, ನಮ್ಮ ಅಕ್ಕನ ಮಗಳು, ಎರಡನೇ ಅಕ್ಕನ ಮಗಳು. ಸೊ ಯಾವ ಊರಿಗೆ ನಮ್ಮ ಹಳ್ಳಿಗೆ ಬಂದರೆ ಒಂಥರ ಏನೋ ಒಂಥರ ಖುಷಿ, ನೆಮ್ಮದಿ. ಯಾಕಂದರೆ ನಾವು ಇಲ್ಲಿ ಒಳಗಡೆನೇ ಇರ್ತೀವಿ, ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಸೊ ನಾಲ್ಕು ಗೋಡೆ ಮಧ್ಯೆ ಇದ್ದು ಈಗ ಹಳ್ಳಿ ಕಡೆ ಹೋಗ್ತೀವಿ ಅಂತಂದರೆ ಒಂಥರ ಖುಷಿ, ಎಲ್ರೂ ನೋಡ್ಬೋದು, ಮಾತಾಡಿಸ್ಬೋದು ಅಂತ.
ಹಳಿ ಇದೇ ತಾನೆ.
ಓಕೆ ಗೈಸ್, ಪೂಜೆ ಮುಗಿಸ್ಕೊಂಡು ಬಂದು ಈ ಕಡೆ ದೇವ್ರ ಪ್ರಸಾದ ತಿನ್ನೋಣ ಅಂತ ಹೇಳ್ಬಿಟ್ಟು ಸೊ ಬಂದ್ವಿ. ಹಾಗೆ ಹಬ್ಬ ಸ್ಟಾರ್ಟಾಗಿ 2 ಡೇಸ್ ಆಗಿತ್ತು, ಬಟ್ ನಾವು ಬರೋದಕ್ಕಾಗಿರಲಿಲ್ಲ. ಸೊ ಲಾಸ್ಟ್ ಡೇ ಸರಿ ಓಕೆ ಬಂದು ದೇವ್ರ ಪೂಜೆ ಮಾಡಿಸ್ಕೊಂಡು ಹಾಗೆ ಒನ್ ಡೇ ಇದ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಬಂದ್ವಿ. ನಾನು ನಮ್ಮಕ್ಕ ಬಸ್ಸಲ್ಲಿ ಬಂದ್ವಿ. ಸೊ ಒಂಥರ ಹೆಡ್ಡೇಕ್ ಆಗ್ಬಿಟ್ಟಿತ್ತು ನನಗೇನೂ ಇಲ್ಲ, ನಾನು ಒಬ್ಬಳೇ ಅಂದರೆ ಆರಾಮಾಗಿ ಬರ್ತೀನಿ. ಸೊ ಪಾಪು ಇರೋದ್ರಿಂದ ಅವಳನ್ನ ಕ್ಯಾರಿ ಮಾಡೋದಿದೆಯಲ್ಲ ತುಂಬಾ ಕಷ್ಟ. ಸೊ ಹೆಂಗೋ ಫೈನಲಿ ಬಂದು ಪೂಜೆ ಮುಗಿಸ್ಕೊಂಡು ಇಲ್ಲಿ ದೇವ್ರ ಪ್ರಸಾದ ತಿಂತಾಯಿದ್ದೀವಿ. ಸೊ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ನೈಟ್ ಆಲೇ 11:45. ಸೊ ನಿದ್ದೆ ಬರ್ತೈತೆ, ಆದ್ರೂ ವಿಡಿಯೋ ಎಡಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು ರಾ ವಿಡಿಯೋ ಹಾಕೋದಕ್ಕಾಗಲ್ಲ, ಯಾಕಂದರೆ ಇಲ್ಲಿ ದೇವ್ರದ್ದು ಸಾಂಗ್ ಹಾಕಿದ್ರು ಕಾಪಿರೈಟ್ ಆಗುತ್ತೆ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಹಿಂಗೆ ಯಾಕೋ ನಮ್ಮೂರಲ್ಲಿ ಇತ್ತೀಚೆಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬಾ ಸಾವು ಕೇಳ್ತಾ ಇದ್ವಿ, ತುಂಬ ಜನ ಸಾಯ್ತಾ ಇದ್ದಾರೆ. ಅದೇ ಯಾಕೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮೂರಲ್ಲಿ ದುರ್ಗಮ್ಮ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದು ಯಾವ ಟೈಮಲ್ಲಿ ಮಾಡಿದ್ರೋ ಏನೋ ಎತ್ತ ಗೊತ್ತಾಗ್ತಾ ಇಲ್ಲ. ಸೊ ಏನದು ಅಂಟು ಮುಂಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವತ್ತಿಂದ ಇದುವರೆಗೂ ಯಾರಾದರೂ ಒಬ್ಬರು ಸಾಯ್ತಾನೇ ಇದ್ದಾರೆ ಊರಲ್ಲಿ. ಹಾಗಾಗಿ ಊರಲ್ಲಿ ಹಬ್ಬ ಅದು ಇದು ಅಂತ ಮಾಡ್ತಾನೆ ಇದ್ದಾರೆ. ಅದ್ರ ಜೊತೆ 41 ದಿನ ಹರ್ಸೇವೆ ಅಂತ ಮಾಡ್ತಾರೆ ನಮ್ಮ ಕಡೆ. ಹರ್ಸೇವೆನೂ ಮಾಡಿದರು. ಸೊ ಕಳಸ ಎಲ್ಲ ಊರಿದ್ರು. ಯಾಕೋ ಏನೋ ಗೊತ್ತಿಲ್ಲ, ಊರು ತರುವಾಗ ಏನೋ ಅಂಟು ಮುಂಟಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಿಂಗೆ ಯಾವುದ್ರ ದೇವರಲ್ಲಿ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ಇದೇ ಥರ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಏನು ಎತ್ತ ಅಂತ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks for.